ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಅವರಿಗೆ ಜೈಲ ಬೇಲ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ಮನೆ ಮಾಡಿತ್ತು. ಅಂಡ್ ಹೊಳೆನರಸೀಪುರ ಭಾಗದಲ್ಲಿ ಅತಿ ಹೆಚ್ಚು ಭಾಗವಾಗಿ ಹೊಳೆನರಸೀಪುರದ ಜೆಡಿಎಸ್ ಕಾರ್ಯಕರ್ತರು ಬಹುತೇಕ ಪ್ರಜ್ವಲ್ ರೇವಣ್ಣ ಅವರು ರಿಲೀಸ್ ಆಗಿಬಿಡ್ತಾರೆ ಅಂತ ಹೇಳಿ ಒಂದಿಷ್ಟು ಜನ ಪಟಾಕಿನೂ ತಂದಿಟ್ಕೊಂಡಿದ್ರಂತೆ ಪಟಾಕಿ ಹೊಡಿಲಿಕ್ಕೆ. ಆದ್ರೆ ಅವ್ರಿಗೆಲ್ಲ ನಿರಾಸೆ ಆಗಿದೆ. ಮತ್ತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಸಲ್ಲಿಸಿದ ಜಾಮೀನು ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದ ಪ್ರಕರಣದ ಆರೋಪದ ಮೇಲೆ ಪ್ರಜ್ವಲ್ ರೇವಣ್ಣ ಅವರು ಜೈಲು ಪಾಲಾಗಿ ಸುಮಾರು 14 ತಿಂಗಳುಗಳಾಗಿದ್ದಾವೆ. 1 ವರ್ಷ 2 ತಿಂಗಳಿಂದ ಪ್ರಜ್ವಲ್ ರೇವಣ್ಣ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಾಸ ಮಾಡಬೇಕಾದಂತ ದುಸ್ಥಿತಿ ನಿರ್ಮಾಣವಾಗಿದೆ. ಈ ಬೆನ್ನಲ್ಲೇ ಪದೇ ಪದೇ ಜಾಮೀನಿಗೋಸ್ಕರ ಅರ್ಜಿಯನ್ನ ಹಾಕೊಂಡು ಬರ್ತಾ ಇದ್ರು, ಆದ್ರೆ ಜಾಮೀನ್ ಸಿಗ್ತಾ ಇರ್ಲಿಲ್ಲ. ಇನ್ನ ಒಂದು ಕಡೆ ಪ್ರಜ್ವಲ್ ರೇವಣ್ಣ ಅವರು ಹೈಕೋರ್ಟ್ ಮೊರೆ ಹೋದ್ರು, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ತಮಗೆ ಜಾಮೀನ್ ಸಿಗ್ತಾ ಇಲ್ಲ ಅಂತ ಹೇಳಿ ಹೈಕೋರ್ಟ್ ನಲ್ಲೂ ಕೂಡ ಬೇಲ್ ವಜಾ ಆಯ್ತು. ಅದಾದ ಮೇಲೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು, ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಜಾಮೀನನ್ನ ವಜಾಗೊಳಿಸಲಾಯಿತು. ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಏರಿದ್ರು, ಮತ್ತೊಮ್ಮೆ ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಆಗ ಹೈಕೋರ್ಟ್ ಹೇಳ್ತು, ನೀವು ಎಲ್ಲಿ ನಿಮ್ಮ ಟ್ರಯಲ್ ನಡೀತಾ ಇದೆಯೋ ಟ್ರಯಲ್ ಕೋರ್ಟ್ಗೆ ಮತ್ತೆ ಜಾಮೀನಿಗೆ ಅರ್ಜಿಯನ್ನ ಹಾಕಿ 10 ದಿನಗಳ ಒಳಗಾಗಿ ಅವರು ಜಾಮೀನು ಕೊಡಬೇಕೋ ಬೇಡವೋ ಅಂತ ಡಿಸೈಡ್ ಮಾಡ್ಲಿ ಅಂತ ಹೇಳಿದ್ರು. ಅಂತೆಯೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ವಾದ ವಿವಾದ ಇವೆಲ್ಲವನ್ನ ಆಲಿಸಿ ಇದೀಗ ತನ್ನ ತೀರ್ಪನ್ನ ಪ್ರಕಟಿಸಿದೆ, ಜಾಮೀನನ್ನ ವಜಾಗೊಳಿಸಿದೆ. ಈ ಮೂಲಕ ಪ್ರಜ್ವಲ್ ರೇವಣ್ಣ ಅವರಿಗೆ ಮತ್ತಷ್ಟು ಸಂಕಷ್ಟದ ದಿನಗಳು ಈ ಮೂಲಕ ಕಾಣುವಂತೆ ಗೋಚರವಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಸದ್ಯ ಜಾಮೀನು ಇಲ್ಲ ಅಂತಕ್ಕಂಥದ್ದನ್ನ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಅಂಡ್ ಇದನ್ನ ಮೊದಲೇ ಊಹಿಸಬಹುದಾಗಿತ್ತು. ನಾನು ಕೂಡ ಈ ಜಾಮೀನಿಗೆ ಅರ್ಜಿ ಹಾಕ್ದಾಗ ಇದನ್ನ ಪ್ರಿಡಿಕ್ಟ್ ಮಾಡಿದ್ವಿ, ನಾನು ಹೇಳ್ತಾ ಇದ್ದೆ ಅವತ್ತೇ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತನಗೆ ಬೇಲ್ ನೀಡ್ತಾ ಇಲ್ಲ ಅಂತ ಹೇಳಿ ಪ್ರಜ್ವಲ್ ರೇವಣ್ಣ ಹೈಕೋರ್ಟ್ಗೆ ಹೋಗ್ತಾರೆ. ಆಗ ಹೈಕೋರ್ಟ್ ಹೇಳುತ್ತೆ, ಇಲ್ಲ ನೀವು ಮತ್ತೆ ಹೋಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಬೇಲ್ ಕೊಡಬೇಕೋ ಬೇಡವೋ ಅನ್ನೋದನ್ನ 10 ದಿನಗಳಲ್ಲಿ ನಿರ್ಧಾರ ಮಾಡ್ಲಿ ಅಂತಕ್ಕಂಥದನ್ನ ಹೇಳುತ್ತೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಬೇಲ್ ಕೊಡ್ತಾ ಇಲ್ಲ ಅಂತ ಹೈಕೋರ್ಟಿಗೆ ಹೋಗಿದ್ರು. ಹೈಕೋರ್ಟ್ ಮತ್ತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಹೋಗಿ ಅಂತ ಹೇಳದ ಮೇಲೆ ಸಹಜವಾಗಿಯೇ ಬೇಲ್ ಸಿಗೋದಿಲ್ಲ ಅನ್ನೋದು ಖಾತ್ರಿ ಆಗಿತ್ತು. ಅಂಡ್ ಇಲ್ಲಿ ಇನ್ನೊಂದು ಅಂಶ, ಯಾಕೆ ಬೇಲ್ ಸಿಗ್ತಾ ಇಲ್ಲ ಅನ್ನೋದನ್ನ ಮೇನ್ ಪಾಯಿಂಟ್. ಈ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋದ್ರೆ ಯಾಕೆ ಪ್ರಜ್ವಲ್ ರೇವಣ್ಣಗೆ ಬೇಲ್ ಸಿಗ್ತಾ ಇಲ್ಲ ಈ ಪ್ರಕರಣದಲ್ಲಿ ಅಂತ ಅಂದ್ರೆ, ಈ ಪ್ರಕರಣ ಇದೆಯಲ್ಲ ಇದು ಪ್ರಮುಖವಾದ ಪ್ರಕರಣ. ಹೊಳೆನರಸೀಪುರದಲ್ಲಿ ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ ಅವರು ವಾಸವಿರ್ತಕ್ಕಂಥ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಮನೆ ಕೆಲಸದ ಮಹಿಳೆ ಮೇಲೆ ನಡೆದಿರ್ತಕ್ಕಂಥ ಅತ್ಯಾಚಾರ ಪ್ರಕರಣ ಇದು.
ಅಂಡ್ ಇಷ್ಟೇ ಆಗಿದ್ದರೆ ಇಷ್ಟೊತ್ತಿಗೆ ಪ್ರಜ್ವಲ್ ರೇವಣ್ಣ ಅವರಿಗೆ ಬೇಲ್ ಸಿಕ್ತಿತ್ತೇನೋ. ಆದ್ರೆ ಈ ಪ್ರಕರಣದಲ್ಲಿ ಯಾರು ಸಂತ್ರಸ್ತರಿದ್ದಾರೋ, ಹೊಳೆನರಸೀಪುರದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಮನೆಯಲ್ಲಿ ಯಾರು ಕೆಲಸ ಮಾಡ್ತಾ ಇದ್ರು, ಯಾರ ಮೇಲೆ ಅತ್ಯಾಚಾರ ನಡೆದಿದೆ ಅಂತ ಹೇಳಲಾಗ್ತಾ ಇದೆಯೋ, ಆ ಸಂತ್ರಸ್ತೆಯನ್ನ ಪ್ರಕರಣ ದಾಖಲಾದ ನಂತರ ಕಿಡ್ನಾಪ್ ಮಾಡಲಾಗಿತ್ತು. ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ತಾಯಿ ಭವಾನಿ ರೇವಣ್ಣ ಅವರು ಪಾತ್ರ ಪ್ರಮುಖವಾಗಿ A1 ಆರೋಪಿ ಆಗಿದ್ರು. ಅದಾದ್ಮೇಲೆ ಅವರು ತಮಗೆ ಅನಾರೋಗ್ಯ ಕಾರಣ ಹೇಳ್ಕೊಂಡು ಬೇಲ್ ತಗೊಂಡು ಮತ್ತೊಂದು ಇನ್ನೊಂದಿದ್ದಾರೆ. ರೇವಣ್ಣ ಅವರು ಇದೇ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ರು, 7 ದಿವಸ ಪರಪ್ಪನ ಅಗ್ರಹಾರದಲ್ಲಿದ್ರು. ಅದಾದ್ಮೇಲೆ ಹೈಕೋರ್ಟಿಗೆ ಹೋಗಿ ಈ ವಿಚಾರಣೆಗೆ ತಡೆ ತಗೊಂಡ್ಬಂದಿದ್ದಾರೆ. ಆದ್ರೆ ಪ್ರಜ್ವಲ್ ರೇವಣ್ಣ ಅವರು ತಾವು ಈ ಪ್ರಕರಣದಲ್ಲಿ ಆರೋಪಿ ಆದ ಕೂಡಲೇ ತಮ್ಮ ಮನೆಯವರು ಯಾರು ಸಂತ್ರಸ್ತರಿದ್ದಾರೆ ಅವರನ್ನ ಕಿಡ್ನಾಪ್ ಮಾಡಿದ್ರು. ಹೀಗಾಗಿ ಒಂದು ವೇಳೆ ಆರೋಪಿ ಪ್ರಜ್ವಲ್ ರೇವಣ್ಣ ಅವರೇನಾದ್ರು ಹೊರಗಡೆ ಬಂದ್ಬಿಟ್ರೆ ಸಾಕ್ಷಿಗಳನ್ನ ನಾಶ ಮಾಡುವ ಸಾಧ್ಯತೆ ಇರ್ತದೆ. ಅಂಡ್ ಸಂತ್ರಸ್ತರನ್ನ ಆಲ್ರೆಡಿ ಒಮ್ಮೆ ಕಿಡ್ನಾಪ್ ಮಾಡಿರೋದ್ರಿಂದ ಅವರಿಗೆ ಸೂಕ್ತ ರಕ್ಷಣೆ ಸಿಗೋದಿಲ್ಲ ಅಂತ ಹೇಳಿ SIT ಪರ ವಕೀಲರು ನಿರಂತರವಾಗಿ ವಾದವನ್ನ ಮಂಡಿಸಿದ್ರು. ಪರಿಣಾಮವಾಗಿ ವ್ಯಾಲ್ಯೂಯಬಲ್ ಪಾಯಿಂಟ್ ಇದೆ ಇಲ್ಲಿ ಅಂತ ಹೇಳಿ ಇದೀಗ ಮತ್ತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣ ಅವರ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದೆ. ಅಂಡ್ ಇದರೊಟ್ಟಿಗೆ ಪಾಯಿಂಟ್ ನೋಟ್ ಏನ್ ನಿಮಗೆ ಅಂತ ಅಂದ್ರೆ, ಇದೇ 30ನೇ ತಾರೀಕು ಬರ್ತಕ್ಕಂಥ 30ನೇ ತಾರೀಕು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತಿಮ ತೀರ್ಪು ಕೂಡ ಹೊರ ಬರ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅವರು ಈ ಪ್ರಕರಣದಲ್ಲಿ ನಿರ್ದೋಷಿಯೋ ಅಥವಾ ಅಪರಾಧಿಯೋ ಅಂತಕ್ಕಂಥದ್ದು ಕೂಡ ಈ ಪ್ರಕರಣದಲ್ಲಿ ನಿರ್ಧಾರವಾಗುತ್ತೆ 30ನೇ ತಾರೀಕು. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ರಯಲ್ ಸಂಪೂರ್ಣವಾಗಿ ಮುಗಿದು ಹೋಗಿದೆ. ಟ್ರಯಲ್ ಮುಗಿದಿರೋದ್ರಿಂದ ಏನು ಆರೋಪಿ ಇದ್ದಾರೆ ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲರು ಕೂಡ ವಾದವನ್ನ ಮಂಡಿಸಿ ಮುಗಿಸಿ ಆಗಿದೆ. ಅಂಡ್ SIT ಪರ ವಕೀಲರು ಯಾರಿದ್ದಾರೆ ಅವರು ಕೂಡ ತಮ್ಮ ವಾದ ಪ್ರತಿವಾದ ಇವೆಲ್ಲವನ್ನ ಕೋರ್ಟ್ ಆಲಿಸಿರೋದ್ರಿಂದ ತೀರ್ಪನ್ನ 30ನೇ ತಾರೀಕಿಗೆ ಕಾಯ್ದಿರಿಸಿತ್ತು. ಜುಲೈ 30ನೇ ತಾರೀಕಿಗೆ ಅಂತಿಮ ತೀರ್ಪನ್ನ ಕಾಯ್ದಿರಿಸಲಾಗಿತ್ತಲ್ಲ, ಆ ತೀರ್ಪು 30ನೇ ತಾರೀಕು ಹೊರಗಡೆ ಬರುತ್ತೆ. ಅವತ್ತು ಪ್ರಜ್ವಲ್ ರೇವಣ್ಣ ಅವರು ನಿಜವಾಗಿಯೂ ಪ್ರಕರಣದಲ್ಲಿ ಅಪರಾಧಿಯೋ ಆರೋಪಿಯೋ ಅನ್ನುವುದು ನಿರ್ಧಾರವಾಗುತ್ತೆ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ನಿಜವಾದ ಆರೋಪಿ, ಮಹಿಳೆ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥದ್ದು ನಿಜ ಅಂತ ಏನಾದ್ರು ಪ್ರೂವ್ ಆಗಿ ಬಿಟ್ಟರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಎಷ್ಟು ದಿನಗಳ ಕಾಲ, ಎಷ್ಟು ತಿಂಗಳ ಕಾಲ, ಎಷ್ಟು ವರ್ಷಗಳ ಕಾಲ ಜೈಲುವಾಸ ಅನುಭವಿಸಬೇಕು ಅನ್ನೋದನ್ನು ಕೂಡ ಕೋರ್ಟ್ ಅವತ್ತು ಹೇಳುತ್ತೆ. ಅಂಡ್ ನಾವಿವತ್ತು ಮಾತನಾಡ್ತಾ ಇರ್ತಕ್ಕಂಥದ್ದು ಕೇವಲ ಹೊಳೆ ನರಸೀಪುರದ ಮನೆ ಕೆಲಸದ ಮಹಿಳೆ ಮೇಲೆ ನಡೆದಿದೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥ ಅತ್ಯಾಚಾರ ಪ್ರಕರಣದ ಬಗ್ಗೆ. ಇದರ ಜೊತೆ ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಇದನ್ನೂ ಸೇರಿದಂತೆ ಇನ್ನೂ 3 ಬೇರೆ ಬೇರೆ ಕೇಸುಗಳು ದಾಖಲಾಗಿದ್ದಾವೆ. ಆ ಪ್ರಕರಣಗಳು ಕೂಡ ಇನ್ನೂ ಒಂದೊಂದೇ ಬೇರೆ ಬೇರೆ ಮಾರ್ಗವಾಗಿ ಅಂತ ಅಂದ್ರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು ಒಂದು ಟ್ರಯಲ್ ಈ ಪ್ರಕರಣದಲ್ಲಿ ನಡೀತಾ ಇದ್ರೆ ಇದೇ ರೀತಿ ಇನ್ನು 3 ಪ್ರಕರಣಗಳು ಕೂಡ ಟ್ರಯಲ್ ಪ್ರಾರಂಭ ಆಗಬೇಕಾಗುತ್ತೆ.
ಆ ಪ್ರಕರಣದ ಟ್ರಯಲ್ಗಳು ಕೂಡ ನಡಿಬೇಕು, ಅಲ್ಲೂ ಕೂಡ ಸಾಕ್ಷಿಗಳನ್ನ ವಿಚಾರಣೆ ನಡೆಸಬೇಕು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಹೊಳೆನರಸೀಪುರದ ಏನು ಮನೆ ಕೆಲಸದ ಮಹಿಳೆ ಮೇಲೆ ನಡೆದಿದೆ ಎನ್ನಲಾಗ್ತಾ ಇರ್ತಕ್ಕಂತೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 25ಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಈ ಪ್ರಕರಣದಲ್ಲಿ ಹಾಜರುಪಡಿಸಲಾಗಿದೆ. 25ಕ್ಕೂ ಹೆಚ್ಚು ಜನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಯನ್ನ ನುಡಿದಿದ್ದಾರೆ. ಇವೆಲ್ಲವೂ ಕೂಡ ಕೋರ್ಟ್ ಅಲ್ಲಿ ದಾಖಲಾಗಿದೆ. ಸದ್ಯ 30ನೇ ತಾರೀಕು ಅಂತಿಮ ತೀರ್ಪು ಹೊರಬರುತ್ತೆ. ಇವತ್ತು ಜಾಮೀನಿಗೆ ಹಾಕಿದ್ದ ಅರ್ಜಿಯು ಕೂಡ ವಜಾ ಆಗಿದೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಅವರು ಸದ್ಯದ ಮಟ್ಟಕ್ಕೆ ರಿಲೀಫ್ ಸಿಗೋದು ಕಷ್ಟ ಅನ್ನೋದನ್ನ ನಾವಿಲ್ಲಿ ಊಹಿಸಬಹುದು.